ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತು ನಾವು ಕಳೆದ ಎರಡು ತರಗತಿಗಳಲ್ಲಿ ಭಾರತ ನಮ್ಮ ಹೆಮ್ಮೆ ಅನ್ನುವಂತಹ ಅಧ್ಯಾಯದ ಇವತ್ತು ಮೂರನೇ ಭಾಗ. ಕಳೆದ ತರಗತಿಯಲ್ಲಿ ಒಂದನೇ ತರಗತಿಯಲ್ಲಿ ಅದರ ಭಾರತ ನಮ್ಮ ಹೆಮ್ಮೆ ಅನ್ನುವಂಥದ್ದು ಹೇಗೆ, ಅದು ಭಾರತ ಅಂತಕ್ಕಂಥದ್ದು ನಮ್ಮ ಹೆಮ್ಮೆ ಹೇಗೆ ಅನ್ನುವಂಥದ್ದನ್ನು ನೋಡ್ಕೊಂಡ್ವಿ. ಅದಕ್ಕೆ ಸಂಬಂಧಪಟ್ಟಂಥ ಎರಡನೇ ಭಾಗದೊಳಗೆ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಇವತ್ತು ಒಂದು ಐದು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ನೋಡೋಣ. ಒಂದು ನಿಮಿಷ, ಪಿ ಡಿ ಎಫ್ ಅಪ್ಲೋಡ್ ಆಗ್ತಾಯಿದೆ. ಹಾಂ, ಇಲ್ಲಿದೆ ನೋಡಿ. ಇಲ್ಲಿ ಐದನೇ ಆರನೇ ಪ್ರಶ್ನೆಗೆ ನಾವು ಮೊನ್ನೆಯ ತರಗತಿಯನ್ನು ಎಂಡ್ ಮಾಡಿದ್ವಿ. ಅದರೊಳಗೆ ಪುರಾಣಗಳು ಅಂತ ಬಂದಾಗ ಹದಿನೆಂಟು ಪುರಾಣಗಳಿದ್ದಾವೆ. ಮೊದಲ ಪುರಾಣ ವಾಯು ಪುರಾಣ, ಅತಿ ದೊಡ್ಡ ಪುರಾಣ ಮತ್ಸ್ಯ ಪುರಾಣ, ಅತಿ ಚಿಕ್ಕ ಪುರಾಣ ಮಾರ್ಕಂಡೇಯ ಪುರಾಣ, ನಾವು ಕೃಷ್ಣನ ಬಗ್ಗೆ ತಿಳಿಸುವಂಥ ಪುರಾಣ ಭಾಗವತ ಪುರಾಣ ಅಂತಕ್ಕಂಥದ್ದು ಇಲ್ಲಿವರೆಗೂ ನಾವು ಕಳೆದ ತರಗತಿಯೊಳಗೆ ಡಿಸ್ಕಷನನ್ನು ಮಾಡಿದ್ವಿ. ಈಗ ನೆಕ್ಸ್ಟು ಏಳನೇ ಕ್ವಶನ್ ಏನಂತ ಇದೆ ನಮಗೆ, ಭಾರತದ ಅತಿ ದೊಡ್ಡ ಹುಲಿ ಮೀಸಲು ಪ್ರದೇಶ ಯಾವುದು ಅಂತ ಇದೆ. ಇದು ಕೂಡ ಒಂದು ಭಾರತ ನಮ್ಮ ಹೆಮ್ಮೆ ಅನ್ನುವಂತಹ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೋತ್ತರವಾಗಿರೋದ್ರಿಂದ ಈ ಪ್ರಶ್ನೆಯನ್ನು ನಾವು ತೆಗೆದುಕೊಂಡಿದ್ದೀವಿ. ಇಲ್ಲಿ ಅತಿ ದೊಡ್ಡ ಹುಲಿ ಮೀಸಲು ಪ್ರದೇಶ ಯಾವುದಪ್ಪ ಅಂತಂದ್ರೆ ನಾಗಾರ್ಜುನ ಅಂತಕ್ಕಂಥದ್ದು, ನಾಗಾರ್ಜುನ ಸಾಗರ ಶ್ರೀಶೈಲಂ ಅಂತಲೂ ಕೂಡ ಕರೀತಾರೆ. ಆ ನಾಗಾರ್ಜುನ ಸಾಗರ ಶ್ರೀಶೈಲಂ ಅಂತಕ್ಕಂಥದ್ದು ಅತಿ ದೊಡ್ಡ ಹುಲಿ ಮೀಸಲು ಪ್ರದೇಶ. ಎಲ್ಲಿದು? ಭಾರತ ದೇಶದ ಅತಿ ದೊಡ್ಡ ಮೀಸಲು ಹುಲಿ ಮೀಸಲು ಪ್ರದೇಶ ಅಂತ ಕರಿತೀವಿ. ಇನ್ನು ಜಿಮ್ ಕಾರ್ಬೆಟ್ ಹುಲಿ ಮೀಸಲು ಪ್ರದೇಶ ಎಲ್ಲೈತಪ್ಪ ಅಂತಂದ್ರೆ ಉತ್ತರಾಖಂಡದೊಳಗೈತಿ. ಬಂಡೀಪುರ ಹುಲಿ ಮೀಸಲು ಪ್ರದೇಶ ಎಲ್ಲೈತಪ್ಪ ಅಂತಂದ್ರೆ ಕರ್ನಾಟಕದ ಚಾಮರಾಜನಗರದೊಳಗೈತಿ. ನಾಗಾರ್ಜುನ ಸಾಗರ ಅಂತ ಬಂದ್ರೆ ಆಂಧ್ರ ಪ್ರದೇಶ, ನಮ್ದಪ್ಪ ಅಂತ ಬಂದ್ರೆ ಅರುಣಾಚಲ ಪ್ರದೇಶ. ಇವು ಕೆಲವೊಂದಿಷ್ಟು ಹುಲಿ ಮೀಸಲು ಪ್ರದೇಶ ತಾಣಗಳು. ಇನ್ನು ನೆಕ್ಸ್ಟು ಭಾರತದ ಪ್ರಥಮ ಹುಲಿ ಮೀಸಲು ಪ್ರದೇಶ ಯಾವುದು ಅಂತ ಕೇಳಿದೊಳಗೆ ಜಿಮ್ ಕಾರ್ಬೆಟ್. ಅದು ಜಿಮ್ ಕಾರ್ಬೆಟ್ ಇರುವುದು ಎಲ್ಲಪ್ಪ ಅಂತಂದ್ರೆ ಉತ್ತರಾಖಂಡದೊಳಗೆ. ಇನ್ನು ಕರ್ನಾಟಕದ ಪ್ರಥಮ ಹುಲಿ ಮೀಸಲು ಪ್ರದೇಶ ಯಾವುದು ಅಂತಂದ್ರೆ ಕರ್ನಾಟಕದ ಬಂಡೀಪುರ, ಚಾಮರಾಜನಗರದ ಚಾಮರಾಜನಗರ ಜಿಲ್ಲೆಯೊಳಗೆ ಬಂಡೀಪುರ. ಇನ್ನು ನೆಕ್ಸ್ಟ್ ಅತಿ ದೊಡ್ಡ ಹುಲಿ ಮೀಸಲು ಪ್ರದೇಶ ಯಾವುದಂತ ಕ್ವಶನ್ ಇದೆ, ಅದಕ್ಕೆ ಉತ್ತರ ನಾಗಾರ್ಜುನ ಸಾಗರ ಶ್ರೀಶೈಲಂ ಅಂತಕ್ಕಂಥದ್ದು. ಇನ್ನು ಭಾರತದ ಅತಿ ಚಿಕ್ಕ ಹುಲಿ ಮೀಸಲು ಪ್ರದೇಶ ಯಾವುದಂತಂದ್ರೆ ಬೋರ್ ಹುಲಿ ಮೀಸಲು ಪ್ರದೇಶ. ಈ ಬೋರ್ ಹುಲಿ ಮೀಸಲು ಪ್ರದೇಶ ಎಲ್ಲೈತಪ್ಪ ಅಂತಂದ್ರೆ ಮಹಾರಾಷ್ಟ್ರದೊಳಗೈತಿ. ಬೋರ್ ಹುಲಿ ಮೀಸಲು ಪ್ರದೇಶ ಎಲ್ಲೈತಿ? ಮಹಾರಾಷ್ಟ್ರದೊಳಗೈತಿ. ಒಟ್ಟು ಹುಲಿ ಮೀಸಲು ಪ್ರದೇಶಗಳು ಎಷ್ಟಿದಾವಪ್ಪ ಅಂತಂದ್ರೆ ಐವತ್ತಾರು ಹುಲಿ ಮೀಸಲು ಪ್ರದೇಶಗಳಿದ್ದಾವೆ. ಒಟ್ಟು ಹುಲಿಗಳ ಸಂಖ್ಯೆ ಎಷ್ಟು? ಮೂರು ಸಾವಿರದ ಆರುನೂರ ಎಂಬತ್ತೆರಡು ಭಾರತದೊಳಗೆ ಹೆಚ್ಚಿದೆ. ಇನ್ನು ಫಸ್ಟ್ ರಾಜ್ಯ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂಥ ರಾಜ್ಯ ಯಾವುದಪ್ಪ ಅಂತಂದ್ರೆ ಮಧ್ಯಪ್ರದೇಶ, ಏಳ್ನೂರ ಎಂಬತ್ತೈದು ಇದ್ದಾವೆ. ಇನ್ನು ನೆಕ್ಸ್ಟ್ ಸೆಕೆಂಡ್ ನಮ್ಮ ಕರ್ನಾಟಕ ಇದೆ, ಐನೂರ ಅರವತ್ತ್ಮೂರು ಹುಲಿಗಳಿದ್ದಾವೆ. ಥರ್ಡ್ ಯಾವುದೈತೆ ಅಂದ್ರೆ ಉತ್ತರಾಖಂಡ. ಇಲ್ಲಿ ನಮಗೆ ನೆನಪಿಟ್ಕೊಳ್ಬೇಕಾಗಿರುವಂಥದ್ದು ನಾವು ಹುಲಿ ಮೀಸಲು ಪ್ರದೇಶಗಳು ಎಷ್ಟು? ಐವತ್ತಾರು. ಒಟ್ಟು ಹುಲಿಗಳು ಎಷ್ಟಿದ್ದಾವೆ? ಮೂರು ಸಾವಿರದ ಆರುನೂರ ಎಂಬತ್ತೆರಡು. ಫಸ್ಟ್ ಯಾವುದು? ಮಧ್ಯಪ್ರದೇಶ, ಏಳ್ನೂರ ಎಂಬತ್ತೈದು ಅಂತಕ್ಕಂಥ ಹುಲಿಗಳು ಮಧ್ಯಪ್ರದೇಶದೊಳಗಿದ್ರೆ, ಕರ್ನಾಟಕದೊಳಗೆ ಐದುನೂರ ಅರವತ್ತ್ಮೂರು ಅಂತ ಅಂತಕ್ಕಂಥ ಹುಲಿಗಳಿದ್ದಾವೆ. ಕರ್ನಾಟಕ ಎರಡನೇ ಸ್ಥಾನದೊಳಗೈತಿ. ಇನ್ನು ಮೂರನೇ ಪ್ಲೇಸ್ ಒಳಗೆ ಐದುನೂರ ಅರವತ್ತು ಅಂತಕ್ಕಂಥದ್ದು ಉತ್ತರಾಖಂಡ ಮೂರನೇ ಪ್ಲೇಸ್ದೊಳಗಿದೆ. ಇನ್ನು ನೆಕ್ಸ್ಟ್ ಮೊನ್ನೆ ಕೆಲವೊಂದಿಷ್ಟು ಹುಲಿ ಮೀಸಲು ಪ್ರದೇಶಗಳಂತೇಳಿ ಘೋಷಣೆ ಮಾಡಿದರು. ಹಾಗಾಗಿ ಐವತ್ತಾರನೇ ಹುಲಿ ಮೀಸಲು ಪ್ರದೇಶ ಯಾವುದು ಅಂತ ಕೇಳ್ತಾರೆ. ಐವತ್ತಾರನೇ ಹುಲಿ ಮೀಸಲು ಪ್ರದೇಶ ಒಟ್ಟು ಐವತ್ತಾರು ಅದಾವು. ಐವತ್ತಾರನೇ ಹುಲಿ ಮೀಸಲು ಪ್ರದೇಶ ಗುರು ದಾಸಿ ದಾಸ್ ಅಂತಕ್ಕಂಥದ್ದು ಹುಲಿ ಮೀಸಲು ಪ್ರದೇಶ ಎಲ್ಲಪ್ಪ ಅಂತಂದ್ರೆ ಛತ್ತೀಸ್ಗಢದೊಳಗೆ ಐತಿ. ಐವತ್ತಾರನೇ ಹುಲಿ ಮೀಸಲು ಪ್ರದೇಶ ಯಾವುದಂತಂದ್ರೆ ಗುರಿದಾ ಗುರು ಘಾಸಿದಾಸ್ ಅಂತಕ್ಕಂಥ ಹುಲಿ ಮೀಸಲು ಪ್ರದೇಶ ಎಲ್ಲಪ್ಪ ಅಂತಂದ್ರೆ ಛತ್ತೀಸ್ಗಢದೊಳಗೆ ಐತಿ. ಇನ್ನು ನೆಕ್ಸ್ಟ್ ಕೆಲವೊಂದಿಷ್ಟು ಹುಲಿಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು ಯಾವ ರೀತಿಯಾಗಿ ಬರ್ತಾವು. ನಾವು ಕೆಲವೊಂದಿಷ್ಟು ಹುಲಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡೋಣ. ಹುಲಿ ಯೋಜನೆ ಯಾವಾಗ ಬಂತು? ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರೊಳಗೆ ಹುಲಿ ಯೋಜನೆ ಜಾರಿಗೆ ಬಂತು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದಾಯಿತು? ಹುಲಿ ಆಗಿ ಹುಲಿ ಆಯಿತು. ಇನ್ನು ಹುಲಿಯ ವೈಜ್ಞಾನಿಕ ಹೆಸರು ಯಾವುದಪ್ಪ ಅಂತಂದ್ರೆ ಪೆಲಿಸ್ ಟೈ ಪೆಲಿಸ್ ಟೈಗ್ರಿಸ್ ಅಂತಕ್ಕಂಥದ್ದು ಹುಲಿಯ ವೈಜ್ಞಾನಿಕ ಹೆಸರು. ಇನ್ನು ಎರಡು ಸಾವಿರದ ಆರರಿಂದ ಹುಲಿ ಗಣತಿಯನ್ನು ಪ್ರಾರಂಭ ಮಾಡಲಾಯಿತು. ಎರಡು ಸಾವಿರದ ಆರರಿಂದ ಹುಲಿ ಗಣತಿಯನ್ನು ಪ್ರಾರಂಭ ಮಾಡಿತು. ಹುಲಿ ಗಣತಿಯನ್ನು ಮಾಡುವಂಥ ಸಂಸ್ಥೆ ಹೆಸರು ಏನಪ್ಪ ಅಂತಂದ್ರೆ ಎನ್ ಟಿ ಸಿ ಎ. ಇದು ಎರಡು ಸಾವಿರದ ಐದರಿಂದ ಪ್ರಾರಂಭ, ಎರಡು ಸಾವಿರದ ಐದರಿಂದ ಚಾಲೂ ಮಾಡ್ತಾ ಎರಡು ಸಾವಿರದ ಐದರೊಳಗೆ ಜಾರಿಗೆ ಬರ್ತಾ ಎರಡು ಸಾವಿರದ ಆರರಿಂದ ಹುಲಿ ಗಣತಿ ಪ್ರಾರಂಭ ಆಗುತ್ತೆ. ಇನ್ನು ಅಂತಾರಾಷ್ಟ್ರೀಯ ಹುಲಿ ದಿನ ಯಾವ ಅಂತಾರಾಷ್ಟ್ರೀಯ ಹುಲಿ ದಿನ ಯಾವಾಗ ಅಂತ ಕೇಳ್ತಾರೆ. ಅಂತಾರಾಷ್ಟ್ರೀಯ ಹುಲಿ ದಿನ ಯಾವಾಗಪ್ಪ ಅಂತಂದ್ರೆ ಜುಲೈ ಇಪ್ಪತ್ತೊಂಬತ್ತನ್ನು ಅಂತಾರಾಷ್ಟ್ರೀಯ ಹುಲಿ ದಿನ ಅಂತ ಕರಿತೀವಿ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಕ್ವಶನ್ನು ಅದೇ ಹುಲಿಗೆ ಸಂಬಂಧಪಟ್ಟಂಥ ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಕೈಲಾಸ್ ಸಂಕಾಲ್ ಅವರನ್ನು ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಇಲ್ಲಿ ಹುಲಿ ಯೋಜನೆ ಅಂತಕ್ಕಂಥದ್ದು ನೆನಪಿರ್ಬೇಕು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದ ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದಾಯಿತು? ಹುಲಿ ಆಯಿತು. ಇನ್ನು ಐವತ್ತಾರನೇ ಹುಲಿ ಮೀಸಲು ಪ್ರದೇಶ ಯಾವುದಾಗೈತೆ ಅಂತಂದ್ರೆ ಗುರು ಘಾಸಿದಾಸ್ ಹುಲಿ ಮೀಸಲು ಪ್ರದೇಶ ಛತ್ತೀಸ್ಗಢ ರಾಜ್ಯದೊಳಗೆ ಐತಿ. ಅಂತಾರಾಷ್ಟ್ರೀಯ ಹುಲಿ ದಿನ ಅಂತಕ್ಕಂಥದ್ದು ನೆನಪಿಟ್ಕೋಬೇಕು, ಜುಲೈ ಇಪ್ಪತ್ತೊಂಬತ್ತು. ಎರಡು ಸಾವಿರದ ಆರರಿಂದ ಹುಲಿ ಗಣತಿ. ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಕೈಲಾಸ್ ಸಂಕಾಲ್ ಅಂತಕ್ಕಂಥ ವ್ಯಕ್ತಿಯನ್ನು ಟೈಗರ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಐವತ್ತೈದನೇ ಹುಲಿ ಮೀಸಲು ಐವತ್ತೈ ಐವತ್ತಾರನೇದು ಗೊತ್ತಾಯಿತು. ಐವತ್ತೈದನೇ ಹುಲಿ ಮೀಸಲು ಪ್ರದೇಶ ಯಾವುದಂತಂದ್ರೆ ರಾಜಸ್ಥಾನದ ಧೋಲ್ಪುರ್ ಕರೋಲಿ ಅಂತಕ್ಕಂಥದ್ದು ಐವತ್ತೈದನೇ ಹುಲಿ ಮೀಸಲು ಪ್ರದೇಶ. ಐವತ್ನಾಲ್ಕನೇ ಹುಲಿ ಮೀಸಲು ಪ್ರದೇಶ ಮಧ್ಯಪ್ರದೇಶದ ವೀರಾಂಗನ ದುರ್ಗಾವತಿ ಹುಲಿ ಮೀ ಹುಲಿ ಮೀಸಲು ಪ್ರದೇಶ. ಐವತ್ನಾಲ್ಕು, ಐವತ್ತೈದು, ಐವತ್ತಾರು ಗೊತ್ತಾಯ್ತು ನಮಗೆ. ಒಟ್ಟು ಎಷ್ಟಿದಾವಪ್ಪ ಅಂತಂದ್ರೆ ಐವತ್ತಾರು ಇದ್ದಾವೆ. ಐವತ್ತಾರನೇದು ಗುರು ಘಾಸಿದಾಸ್ ಅಂತಕ್ಕಂಥದ್ದು, ಐವತ್ತೈದನೇದು ರಾಜಸ್ಥಾನದ ಧೋಲ್ಪುರದ ಕರೋಲಿ, ಐವತ್ನಾಲ್ಕನೇದು ಮಧ್ಯಪ್ರದೇಶದ ವೀರಾಂಗನದ ದುರ್ಗಾವತಿ ಹುಲಿ ಮೀಸಲು ಪ್ರದೇಶ. ಇನ್ನು ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ಹುಲಿ ಮೀಸಲು ಪ್ರದೇಶ ಯಾವುದಂತಂದ್ರೆ ಜಿಮ್ ಕಾರ್ಬೆಟ್. ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಬೇರೆ, ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತಹ ಹುಲಿ ಮೀಸಲು ಪ್ರದೇಶ ಯಾವುದಂತ ಕ್ವಶನ್ ಅಂತ ಬಂದಾಗ ಅದಕ್ಕೆ ಜಿಮ್ ಕಾರ್ಬೆಟ್. ಜಿಮ್ ಕಾರ್ಬೆಟ್ ಇರುವುದು ಹುಲಿ ಮೀಸಲು ಪ್ರದೇಶ ಎಲ್ಲಿ ಅಂದ್ರೆ ಉತ್ತರಾಖಂಡ. ಎಷ್ಟು ಹುಲಿಗಳನ್ನು ಹೊಂದೈತೆ ಅಂತಂದ್ರೆ ಎರಡುನೂರ ಅರವತ್ತು ಹುಲಿಗಳನ್ನು ಹೊಂದಿದೆ. ಬಟ್ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂಥ ರಾಜ್ಯ ಅಂತ ಬಂದ್ರೆ ಮಧ್ಯಪ್ರದೇಶ ಏಳ್ನೂರ ಎಂಬತ್ತೈದು. ಸೆಕೆಂಡ್ ಅಂತ ಬಂದಾಗ ಕರ್ನಾಟಕ ಅಂತಕ್ಕಂಥದ್ದು.
ನೆಕ್ಸ್ಟು ಎಂಟನೇ ಕ್ವಶನ್ ಏನಾಗಿದೆ ನೋಡಿ ಇಲ್ಲಿ, ಆರು ಏಳು ಎಂಟನೇ ಕ್ವಶನು, ಭಾರತ ಯಾವ ದೇಶದೊಂದಿಗೆ ಅತಿ ಉದ್ದವಾದ ಗಡಿಯನ್ನು ಹಂಚಿಕೊಂಡಿದೆ ಅಂತ ಕ್ವಶನ್ ಇದೆ. ಭಾರತವು ಯಾವ ದೇಶದೊಂದಿಗೆ ಅತಿ ಉದ್ದವಾಗಿರ್ತಕ್ಕಂಥ ಗಡಿಯನ್ನು ಹಂಚಿಕೊಂಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂಥ ಉತ್ತರ ಬಾಂಗ್ಲಾದೇಶ. ಭಾರತದ ಗಡಿ ದೇಶಗಳು ಯಾವ್ಯಾವು ಅಂತಂದ್ರೆ ಭಾರತದ ಗಡಿ ದೇಶಗಳು ಇದೊಂದು ಬಾಂಗ್ಲಾ, ಅದು ಬಾಂಗ್ಲಾದೇಶದೊಂದಿಗೆ ಅತಿ ಹೆಚ್ಚು ಉದ್ದವಾಗಿರ್ತಕ್ಕಂತಹ ಗಡಿಯನ್ನು ಹಂಚಿಕೊಂಡಿದೆ ಅಂತೇಳಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಚೀನಾ ಚೀನಾ ಜೊತೆ ಇರ್ತಕ್ಕಂಥ ಗಡಿ ರೇಖೆ ಹೆಸರು ಏನಂತಂದ್ರೆ ಮ್ಯಾಕ್ ಮೋಹನ್ ಗಡಿ ರೇಖೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಈ ಗಡಿ ರೇಖೆಯನ್ನು ಎಳೆಯಲಾಗಿರ್ತೈತಿ. ಇದಕ್ಕೆ ಏನಂತ ನೆನಪಿಟ್ಕೊಂಡಿದ್ದೀನಿ ಅಂತಂದ್ರೆ ನಾನು ಬಾ ಚಿಮ್ಯಾ ಅಂತ ನೆನಪಿಟ್ಕೊಂಡಿದ್ದೀವಿ. ಇದು ಟ್ರಿಕ್ಕು, ಬಾ ಚಿಮ್ಯಾ. ಭಾರತ ಮತ್ತು ಚೀನಾದ ನಡುವೆ ಇರ್ತಕ್ಕಂಥ ಗಡಿ ರೇಖೆ ಮ್ಯಾಕ್ ಮೋಹನ್ ರೆಡಿ ಗಡಿ ರೇಖೆ ಎಷ್ಟು? ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅದನ್ನು ಎಳೆಯಲಾಗುತ್ತದೆ. ಯಾರು? ಸರ್ ರ್ಯಾಡ್ಕ್ಲಿಫ್ ಅಂತಕ್ಕಂಥವ್ರು ಹೇಳ್ತಾರೆ. ಅಲ್ಲಲ್ಲ, ಅದು ಭಾರತ ಮತ್ತು ಪಾಕಿಸ್ತಾನ ಅಂತ ಬಂದಾಗ ರ್ಯಾಡ್ಕ್ಲಿಫ್ ಅಂತಕ್ಕಂಥದ್ದು ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅನ್ನೋರು ಹೇಳ್ತಾರೆ. ಸಾವಿರದ ಒಂಬೈನೂರ ಹದಿನೇಳರಾಗ ಹೇಳ್ತಾರೆ. ಮ್ಯಾಕ್ ಮೋಹನ್ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಹೇಳ್ತಾರೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅಂತಕ್ಕಂಥದ್ದು ರ್ಯಾಡ್ಕ್ಲಿಫ್ ಗಡಿ ರೇಖೆಯನ್ನು ಹೇಳ್ತಾರೆ. ಭಾರತದ ಒಟ್ಟು ಭೂಗಡಿಯ ಉದ್ದ ಎಷ್ಟೈತಪ್ಪ ಅಂತಂದ್ರೆ ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್ ಇದೆ. ಅಷ್ಟು ಒಟ್ಟು ಎಷ್ಟಿದೆ? ಹದಿನೈದು ಸಾವಿರದ ಎರಡುನೂರು ಕಿಲೋಮೀಟರ್. ಇನ್ನು ಭೂಗಡಿ ಹಂಚಿಕೊಂಡಂತಹ ರಾಷ್ಟ್ರಗಳು ಎಷ್ಟು ಅಂತಂದ್ರೆ ಏಳು ರಾಷ್ಟ್ರಗಳು. ಭೂಗಡಿಯನ್ನು ಹಂಚಿಕೊಂಡಂಥ ರಾಷ್ಟ್ರಗಳು ಎಷ್ಟು? ಏಳು ರಾಷ್ಟ್ರಗಳು. ಅವು ಏಳು ರಾಷ್ಟ್ರಗಳು ಯಾವ್ಯಾವಪ್ಪ ಅಂತಂದ್ರೆ ಇಲ್ಲಿ ಭೂಗಡಿಯನ್ನು ಹಂಚಿಕೊಂಡಂಥ ಏಳು ರಾಷ್ಟ್ರಗಳು ಪಾಕಿಸ್ತಾನ ಪಾಕಿಸ್ತಾನ ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಮಯನ್ಮಾರ್, ಬಾಂಗ್ಲಾ. ಇವು ಏಳು ದೇಶಗಳು ಏನಂತಂದ್ರೆ ಭೂಗಡಿಯನ್ನು ಹಂಚ್ಕೊಂಡಿದ್ದಾವೆ. ಜಲಗಡಿಯನ್ನು ಹೊಂದಿಕೊಂಡಂಥ ಅಥವಾ ಜಲಗಡಿಯನ್ನು ಹಂಚಿಕೊಂಡಂಥ ರಾಷ್ಟ್ರಗಳು ಕೂಡ ಏಳು. ಜಲಗಡಿ ಹಂಚಿಕೊಂಡಂಥ ರಾಷ್ಟ್ರಗಳು Indonesia, Thailand, Sri Lanka, Maldives, Pakistan, Bangla, Myanmar. ಇನ್ನು ಮತ್ತು ಭೂಗಡಿ ಪ್ಲಸ್ ಜಲಗಡಿ ಎರಡನ್ನೂ ಒಂದು ಹಂಚಿಕೊಂಡಂಥ ರಾಷ್ಟ್ರಗಳು ಎಷ್ಟಪ್ಪ ಅಂತಂದ್ರೆ ಮೂರು. ಒಂದು ಪಾಕಿಸ್ತಾನ, ಬಾಂಗ್ಲಾದೇಶ, ಮಯನ್ಮಾರ್. ಮೂರು ಇದು ಭೂಗಡಿ ಮತ್ತು ಜಲಗಡಿಯನ್ನು ಹೊಂದಿರುವಂಥ ರಾಷ್ಟ್ರಗಳು ಮೂರು. ಭೂಗಡಿ ಹಂಚಿಕೆ ಆಗಿರ್ತಕ್ಕಂಥ ರಾಷ್ಟ್ರಗಳು ಏಳು, ಜಲಗಡಿ ಹಂಚಿಕೆ ಆಗಿರ್ತಕ್ಕಂಥ ರಾಷ್ಟ್ರಗಳು ಕೂಡ ಏಳು. ಮತ್ತು ಭೂಗಡಿ ಪ್ಲಸ್ ಜಲಗಡಿ ಅಂತ ಬಂದಾಗ ಏನಂತಂದ್ರೆ ಮೂರು ರಾಷ್ಟ್ರಗಳು. ಅವು ಒಂದು ಪ ಭೂಗಡಿ ಮತ್ತು ಜಲಗಡಿ ಹೊಂದಿರುವಂಥ ರಾಷ್ಟ್ರಗಳು ಪಾಕಿಸ್ತಾನ, ಬಾಂಗ್ಲಾದೇಶ್, ಮಯನ್ಮಾರ್. ಇನ್ನು ಭಾರತದ ನೆರೆಹೊರೆಯ ರಾಷ್ಟ್ರಗಳು ಟೋಟಲ್ ಎಷ್ಟಪ್ಪ ಅಂತಂದ್ರೆ ಹನ್ನೊಂದು ಭಾರತದ ನೆರೆಹೊರೆಯ ರಾಷ್ಟ್ರಗಳು. ಇನ್ನು ನೆಕ್ಸ್ಟು ಪಾಕಿಸ್ತಾನದ ಜೊತೆ ಸಿಂಧೂ ನದಿ, ಬಾಂಗ್ಲಾ ಜೊತೆ ಬ್ರಹ್ಮಪುತ್ರ ನದಿ, ಮಯನ್ಮಾರ್ ಜೊತೆ ಇರಾವ್ ಇರಾವಡಿ ನದಿ ಏನಾಗೈತೆ ಅಂತಂದ್ರೆ ಜಲಗಡಿಯನ್ನು ಹಂಚಿಕೊಂಡಿರುವಂಥ ನದಿಯಾಗಿದೆ. ಇನ್ನು ನೆಕ್ಸ್ಟ್ ಅತಿ ಉದ್ದವಾಗಿದ್ದು ಬಾಂಗ್ಲಾದೇಶ ಅಂತಾಯಿತು.
ನೆಕ್ಸ್ಟು ಪ್ರಶ್ನೆ ಅದೇ ರೀತಿ ವಿವರಣೆ ಏನಾಗಿದೆ, ಚೀನಾ ಮೂರು ಸಾವಿರದ ಒಂಬೈನೂರ ಹದಿನೇಳು ಗಡಿ ರೇಖೆ ಇದೆ, ಪಾಕಿಸ್ತಾನ ಮೂರು ಸಾವಿರದ ಮೂರುನೂರ ಹತ್ತು ಕಿಲೋಮೀಟ್ರ್ ಗಡಿ ರೇಖೆ ಇದೆ, ನೇಪಾಳ ಸಾವಿರದ ಏಳ್ನೂರದ ಐವತ್ತೆರಡು, ಮಯನ್ಮಾರ್ ಸಾವಿರದ ನಾಲ್ಕುನೂರ ಐವತ್ತೆಂಟು, ಭೂತಾನ್ ಸ ಐದುನೂರ ಎಂಬತ್ತೇಳು, ಅಫ್ಘಾನಿಸ್ತಾನ ಎಂಬತ್ತು, ಅಫ್ಘಾನಿಸ್ತಾನ್ ಎಂಬತ್ತು. ಅತಿ ಕಡಿಮೆ ಯಾವುದಪ್ಪ ಅಂತಂದ್ರೆ ಇಲ್ಲಿ ಅಫ್ಘಾನಿಸ್ತಾನ ಅಂತಕ್ಕಂಥದ್ದು ಅತಿ ಕಡಿಮೆ ಆಗಿರ್ತಕ್ಕಂಥದ್ದು. ಅಫ್ಘಾನಿಸ್ತಾನ ಅತಿ ಕಡಿಮೆ ಆಗಿರ್ತಕ್ಕಂತಹ ಅತಿ ಕಡಿಮೆ ಅಫ್ಘಾನಿಸ್ತಾನ ಗಡಿ ರೇಖೆಯನ್ನು ಹೊಂದಿರತಕ್ಕಂಥ ದೇಶ. ಇನ್ನು ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಭಾರತದ ವಾಯುವ್ಯಕ್ಕೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಗಳಿದ್ದಾವೆ. ಭಾರತ ಮತ್ತು ಉತ್ತರಕ್ಕೆ, ಭಾರತದ ಉತ್ತರಕ್ಕೆ ಯಾವ ದೇಶ ಐತಿ? ಚೀನಾ ಐತಿ. ಭಾರತದ ಈಶಾನ್ಯಕ್ಕೆ ನೇಪಾಳ, ಭೂತಾನ. ಭಾರತದ ಪೂರ್ವಕ್ಕೆ ಮಯನ್ಮಾರ್, ಬಾಂಗ್ಲಾ. ಭಾರತ ಮತ್ತು ಶ್ರೀಲಂಕಾ ಇವೆಲ್ಲಿದಾವು? ದಕ್ಷಿಣಕ್ಕಿದ್ದಾವೆ. ಇನ್ನು ನೆಕ್ಸ್ಟ್ ಭಾರತದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಐತಿ. ಪಾಕ್ ಜಲಸಂಧಿ, ಭಾರತ ಮತ್ತು ಶ್ರೀಲಂಕಾ ನಡುವೆ ಶ್ರೀಲಂಕಾವನ್ನು ಬೇರ್ಪಡಿಸುವಂಥ ಸಂಧಿ ಯಾವುದಂತ ಬಂದಾಗ ಅದು ಪಾಕ್ ಜಲಸಂಧಿ. ಭಾರತದ ದಕ್ಷಿಣಕ್ಕೆ ಹಿಮಾಲಯ ಪರ್ವತ. ಭಾರತದ ಪೂರ್ವಕ್ಕೆ ಏನೈತಿ ಅದು ಅಂತಂದ್ರೆ ಪೂರ್ವಕ್ಕೆ ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ. ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ ಇವತ್ತಿಲ್ದು, ಪಾಕಿಸ್ತಾನದೊಂದಿಗೆ ಗಡಿ ಹಂಚಿಕೆ ಹೊಂದಿಲ್ಲದ ರಾಜ್ಯ ಯಾವುದು ಅಂತ ಕ್ವಶನ್ ಇದೆ. ಪಾಕಿಸ್ತಾನದೊಂದಿಗೆ ಗಡಿ ಹೊಂದಿಲ್ಲದ ರಾಜ್ಯ ಯಾವುದು ಅಂತ ಕ್ವಶನ್ ಅಂತ ಬಂದಾಗ ಅಲ್ಲಿ ಹೊಂದಿಲ್ಲದಂಥ ರಾಜ್ಯ ಅಂತ ಬಂದಾಗ ಹೊಂದಿರತಕ್ಕಂಥ ರಾಜ್ಯಗಳು, ಹೊಂದಿರುವಂಥ ರಾಜ್ಯಗಳು ಯಾವ್ಯಾವು ಅನ್ನೋದನ್ನು ನಾವು ಅದಕ್ಕೊಂದು ಕೋಡನ್ನು ಮಾಡ್ಕೊಂಡಿದ್ವಿ. ಲಪಂಗ್ ರಾಜ ಅಂತಕ್ಕಂಥದಕ್ಕೆ ಅದಕ್ಕೊಂದು ಕೋಡು. ಲ ಅಂದ್ರೆ ಲಡಾಖ್, ಪ ಅಂದ್ರೆ ಪಂಜಾಬ್, ಗು ಅಂದ್ರೆ ಗುಜರಾತ್, ರಾ ಅಂದ್ರೆ ರಾಜಸ್ಥಾನ, ಜ ಅಂದ್ರೆ ಜಮ್ಮು ಕಾಶ್ಮೀರ. ಒಟ್ಟು ಪಾಕಿಸ್ತಾನದೊಂದಿಗೆ ಗಡಿ ಹನ್ ಗಡಿ ಹನ್ ಹೊಂದಿರುವಂಥ ರಾಜ್ಯಗಳು ಎಷ್ಟಂದ್ರೆ ಐದು. ಅದಕ್ಕೆ ಕೋಡ್ ಏನು ಮಾಡ್ಕೊಂಡಿದ್ವಪ್ಪ ಅಂತಂದ್ರೆ ಲಪಂಗ್ ರಾಜ, ಲ ಲಡಾಖ್, ಫ ಪಂಜಾಬ್, ಗು ಗುಜರಾತ್, ರಾ ರಾಜಸ್ಥಾನ, ಜ ಜಮ್ಮು ಕಾಶ್ಮೀರ. ಇವು ಇಷ್ಟು ಭಾರತಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳಲ್ಲಿ ಇಲ್ಲಿವರೆಗೂ ನಾವು ಹತ್ತು ಪ್ರಶ್ನೆಗಳನ್ನು, ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದು ಅವುಗಳ ವಿವರಣೆಯನ್ನು ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಇದು ಇವತ್ತಿನ ಇಷ್ಟು ಇವತ್ತಿನ ಇಷ್ಟು ತರಗತಿ ಆಗಿತ್ತು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.